ಕಲ್ಪದ ಆರಂಭದ ಕಾಲದಲ್ಲಿ ಎಲ್ಲಾ ಪ್ರಾಣಿ ಮತ್ತು ಪ್ರಕೃತಿಯ ಪಂಚತತ್ವಗಳು ಪಾವನವಾಗಿರುತ್ತವೆ. ಆ ಸಮಯದಲ್ಲಿ ಜಗತ್ತು ಸುಖ, ಶಾಂತಿ ಮತ್ತು ಆನಂದದಿಂದ ಪರಿಪೂರ್ಣವಾಗಿತ್ತು. ಈ ಎರಡು ಸಾವಿರದ ಐನೂರು ವರ್ಷದ ಅವಧಿಯನ್ನು ಸ್ವರ್ಗ, ವೈಕುಂಠ, ಬಹಿಷ್ತ್, ಜನ್ನತ್.
ನಾವ್ ಹೇಳೋದ್ ಕೇಳಿಸ್ಕೊ. ನೀ ಕೊಳ ಹಾಕೊಂಡಿಲ್ಲ ಏನದು?
ಕರೆಯೋದೆ ಶಿವ ಸಂದೇಶ ಕರೆಯೋದೆ ಅಂತ ಬರ್ದಿದ್ದಾರೆ. ಶಿವನೇ ಕರೀತಾರೆ, ನಾನಲ್ಲ. ನಾವ್ಯಾರು ಕರೀತಾ ಇಲ್ಲ. ನಮಗೂ ಆ ಪರಮಾತ್ಮ ತಂದೆ, ನಿಮಗೂ ಅವರೇ ತಂದೆ. ಯಾಕಂದ್ರೆ ನಾವೆಲ್ಲ ಅಣ್ತಂದ್ರು ಹಂಚ್ಕೊಂತೀವಿ. ನಾನು ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತ ಕೂಡಿ ಬಾಳನ ಆ ಸ್ವರ್ಗ ಸುಖವನ್ನು ಎಲ್ಲರಿಗೂ ಹಂಚಕ್ಕೆ ಭಗವಂತ ಬಂದ್ಬಿಟ್ಟಿದ್ದಾನೆ. ನಾವ್ಯಾರು ಬೇರೆಯವ್ರು ಯಾರು ಇಲ್ಲ. ಈ ಭೂಮಿ ಮೇಲೆ ಬದುಕೋ ಎಲ್ಲ ಮನುಷ್ಯರು ಒಂದೇ ಕುಲ, ಒಂದೇ ಕುಟುಂಬ. ಹಾಗಾಗಿ ವಸುದೈವ ಕುಟುಂಬಕಂ ಅಂತಾರೆ. ಈ ಭೂಮಿ ಮೇಲೆ ಬದುಕೋರೆಲ್ಲ ನಾವು ಒಂದು family, one God one world family ಅಂತ. ಇಡೀ ಜಗತ್ತಿಗೆ ಒಬ್ಬನೇ ಭಗವಂತ ಅಂತ ನಾವು ಇಡೀ ಜಗತ್ತಿನ ನೂರ ನಲವತ್ತು ದೇಶದಲ್ಲಿ ಸಾರ್ತಾ ಇದೀವಿ. ಆ ಪರಮಾತ್ಮ ಶಿವ ಭಾರತದಲ್ಲೇ ಬರ್ತಾನೆ. ಯಾಕೆ ನಾವು ಇಷ್ಟೊಂದು ದೇವಸ್ಥಾನ ಕಟ್ಟಿ ಪೂಜೆ ಮಾಡಿದ್ವಿ, ವ್ರತ ಮಾಡಿದ್ವಿ, ಪರಮಾತ್ಮ ಹೆಸರು ದಾನ ಧರ್ಮ ಮಾಡಿದ್ವಿ, ಎಲ್ಲ ಮಾಡಿದಕ್ಕೆ ಈಗ ಬಂದಿದ್ದಾನೆ. ಆ ಭಕ್ತಿಯ ಫಲ ಕೊಡೋದಕ್ಕೆ ಭಗವಂತ ಬಂದಾಗಿದೆ. ಆ ಖುಷಿಯನ್ನು ಎಲ್ರಿಗೂ ನೀವು ಹಂಚಿ. ನಾವೆಲ್ರಿಗೂ ಹೇಳ ಎಷ್ಟು ಹೇಳೋಕ್ಕಾಗತ್ತೆ ಹೇಳಿ? ನಿಮ್ಮೂರವ್ರಿಗೆ, ನಿಮ್ಮ ಸಂಬಂಧಿಕರು ನೀವು ಹೇಳ್ಕೋಬೇಕು ಮತ್ತು ಕರ್ಕೊಂಬರ್ಬೇಕು. ಅವಾಗ ಹೆಚ್ಚು ತಿಳ್ಕೊಬೋದು, ನೆಮ್ಮದಿ ನಿಶ್ಚಿಂತ ಮಾಡ್ಬಿಡ್ತಾನೆ. ಜೀವನ ದೋಣಿ ಪಾರು ಮಾಡುವ ಅಂಬಿಗನಾಗಿ ಭಗವಂತ ಬಂದ್ಬಿಟ್ಟಿದ್ದಾನೆ. ನಮ್ಮೆಲ್ಲರ ಜೀವನ ದೋಣಿ ಪಾರವಾಗ್ತದೆ. ನಮ್ಮ ಬಡತನ ನೀಗಿ ಸಾಹುಕಾರ ರಾಜ್ಯ ಕೊಡ್ತಾನೆ, ದುಃಖದಿಂದ ಬಿಡುಗಡೆ ಮಾಡಿ ಸುಖಿಗಳನ್ನ ಮಾಡ್ತಾನೆ, ನರಕದಂಥ ಜಗತ್ತನ್ನ ಸ್ವರ್ಗ ಮಾಡ್ತಾನೆ. ನಮ್ಮಲ್ಲಿ ಮತ್ತೆ ಆ ಶಕ್ತಿ ತುಂಬಿ ಮುಕ್ತಿ ಕೊಟ್ಟು ಸ್ವರ್ಗದ ಆಸ್ತಿ ಕೊಟ್ಟು ಹೋಗ್ಬಿಡ್ತಾನೆ. ಕೇಳ್ತೀಯ?